ಸರ್, ಕಾರ್ಯಕ್ರಮಕ್ಕೆ ಯಾರ್ಯಾರೆಲ್ಲ ಆಗಮಿಸಿದ್ರು?
ಈ ಕಾರ್ಯಕ್ರಮನ ನಾವು ಸ್ಟೇಟ್ ಲೆವೆಲ್ ಡಿಸ್ಕಷನ್ ನಡೆದಾಗ ನಮ್ಮ ಸಹೋದರಾದ ಅಶೋಕ್ ಪಟ್ಟಣ್ ಅವರು ನಮ್ಮ ತಾಲೂಕ್ನಾಗೆ ನಾವು ಇದು ಯಾವುದೂ ಇದಾಗಿಲ್ಲ, ಇಂಥದ್ದು ಇದು ಸ್ಟೇಟ್ ಲೆವೆಲ್ದು ಯಾವುದೂ ಇದಾಗಿಲ್ಲ, ಅದಕ್ಕೆ ನಮ್ಮ ತಾಲೂಕಲ್ಲಿ ಮಾಡಿಕೊಡ್ತೀವಿ ಅಂತೇಳಿ ಹೇಳಿದರು. ಅದಕ್ಕೆ ನಮ್ಮ ಕಾಲೇಜ್ ಶಿಕ್ಷಣ ಇವರು ಸುಧಾಕರ್ ಅವರು, ಹೈಯರ್ ಎಜುಕೇಷನ್ ಸುಧಾಕರ್ ಅವರು ನಮಗೆ ಇಲ್ಲಪ್ಪ ಅದು ಸ್ಟೇಟ್ ಲೆವೆಲ್ ಆಗಿರೋದ್ರಿಂದ ಮತ್ತು ನೋಡೋಲ್ಲೆಲ್ಲ ಎಲ್ಲ ವ್ಯವಸ್ಥೆ ಇದೆಯೋ ಇಲ್ಲೋ ಅಂತ ಹೇಳಿದರು. ಅದಕ್ಕೆ ನಾವು ಇಲ್ಲಿ ಯಾದವಾಡ ಕಾಲೇಜು ನಮ್ಮದು ಭಾಳ ಡಿಗ್ರಿ ಕಾಲೇಜ್, ಭಾಳ ದೊಡ್ಡ ಕಾಲೇಜ್ ಇದೆ ಮತ್ತು ಡಿಗ್ರಿ ಕಾಲೇಜ್ ಇರೋದ್ರಿಂದ ಎಲ್ಲ ಗ್ರೌಂಡ್ ಎಲ್ಲ ಭಾಳ ವ್ಯವಸ್ಥಿತ ಇದೆ ಇದು. ಅದಕ್ಕೋಸ್ಕರ ನಾವು ಮಾಡಿಕೊಡ್ತೀವಿ, ನಾವು ಸಕ್ಸಸ್ ಮಾಡಿಕೊಡ್ತೀವಿ ಅಂದಾಗ ಅವ್ರು ಒಪ್ಕೊಂಡು ಇಲ್ಲೇ ಮಾಡೋಕ್ಕೆ ತೀರ್ಮಾನ ತೊಗೊಂಡ್ರು. ಅದಕ್ಕೆ ತಕ್ಕಂಗೆ ಎಲ್ಲ ಇಲ್ಲಿ ನಾವೆಲ್ಲ ಕಾಲೇಜು ಕಮಿಟಿಯವ್ರನ್ನೆಲ್ಲ ಕೇಳಿಕೊಂಡು ಹಾಗೂ ಈ ಕಾಲೇಜು ಪ್ರಿನ್ಸಿಪಾಲು, ಶಿಕ್ಷಕರು, ಸ್ಟಾಫ್ನೆಲ್ಲ ಕೇಳ್ಕೊಂಡು ಎಲ್ಲ ಇದು ಕೇಳ್ಕೊಂಡು ಇದಕ್ಕಿಲ್ಲ ಸರ್ ಮಾಡೋಣಂತೆ, ನಮ್ಮ ತಾಲೂಕಿನಲ್ಲಿ ಒಂದು ಈ ಥರದ್ದು ಆದರೆ ನಮಗೂ ಒಂದು ಇದು ಬರ್ತೈತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲೇ ಗುರ್ತು ಮಾಡಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ.
ಸರ್, ಉನ್ನತ ಶಿಕ್ಷಣ ಅಧಿಕಾರಿ ಆದಂಥ ಸುಧಾಕರ್ ಅವರು ಯಾವಾಗ ಬರ್ತಾರೆ ಕಾರ್ಯ?
ಅವರು ಇವತ್ತು ಸಾಯಂಕಾಲ ಇದಕ್ಕೆ ಬೆಳಗಾಂ ಬರ್ತಾರೆ. ಅವ್ರನ್ನ ರಿಸೀವ್ ಮಾಡೋಕ್ಕೆ ನಮ್ಮ ಸಹೋದರರು ಹೋಗಿದ್ದಾರೆ. ಈಗ ನಾಳೆ ಬೆಳಿಗ್ಗೆ ಇಲ್ಲಿ 6:30ಕ್ಕೆ ಸ್ಟಾರ್ಟ್ ಆಗುತ್ತೆ ಮ್ಯಾಚು. ಆದರೆ ಮ್ಯಾಚ್ ಆಗೋದು ಅವರು ಪ್ಲೇಯರ್ಸ್ ಎಲ್ಲ ಆಡ್ತಾ ಇರ್ತಾರೆ. ಇವು 8 ಗಂಟೆಗೆ ಒಂದು ಫಂಕ್ಷನ್ ಇಟ್ಕೊಂಡಿದ್ದಾರೆ ಕಾಲೇಜವರು. ನಮ್ಮ ತಾಲೂಕು ವತಿಯಿಂದ ಒಂದು ಉದ್ಘಾಟನಾ ಸಮಾರಂಭ ಮಾಡ್ತಾ ಇದ್ದಾರೆ. ನಾಳೆ ಅನ್ಎಕ್ಸ್ಪೆಕ್ಟೆಡ್ ಆಗಿ CM ಅವರು ಬೆಳಗಾಂಗೆ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಅದು ಈ ಕಾರ್ಯಕ್ರಮ ಮುಗಿಸಿ ಅಲ್ಲಿ ಹೋಗೋರಿದ್ದಾರೆ. ಅದಕ್ಕೆ ಮತ್ತೆ ಬರ್ತಾರೆ, ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾರೆ.
ಇಲ್ಲಿ ಬರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ವ್ಯವಸ್ಥೆ ಯಾವ ರೀತಿ ಮಾಡಿದ್ದಾರೆ ಅಂತ ಸರ್, ಎಲ್ಲಿ ಮಾಡಿದ್ದಾರೆ?
ಎಲ್ಲ ಈಗ ಕಾಲೇಜು ಅವರು ಎಲ್ಲ ಬಂದಿರೋದ್ರಿಂದ ಈಗೆಲ್ಲ ಅಕ್ಟೋಬರ್ ಸೂಟಿ ಇದೆ ಎಲ್ಲ ಹಾಸ್ಟೆಲ್ಗಳಿಗೆ. ಹಾಸ್ಟೆಲ್ಗಳೆಲ್ಲ ದೈವದಯದಿಂದ ಹಾಸ್ಟೆಲ್ಗಳೆಲ್ಲ ನಮಗೆ ಎಲ್ಲ ಸ್ಟೂಡೆಂಟ್ಸು ಖಾಲಿ ಇರೋದ್ರಿಂದ ಅವ್ರಿಗೆಲ್ಲ ಅಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಹಾಗೂ ಇಲ್ಲಿ ಕಲ್ಯಾಣ ಮಂಟಪಗಳು ಇದೆ, ಅದರಲ್ಲಿ ಅರೆಬೆಂಚಿ ಕಲ್ಯಾಣ ಮಂಟಪದ ವ್ಯವಸ್ಥೆ ಮಾಡಿದ್ದೀವಿ. ಒಂದು 7 ಸ್ಟೇಟ್ ಅವ್ರು ಬರ್ತಾ ಇದ್ದಾರೆ. ಅವೆಲ್ಲ 136 ಯೂನಿವರ್ಸಿಟಿಯವರು ಪಾಲ್ಗೊಳ್ತಾ ಇದ್ದಾರೆ. ಅವ್ರಿಗೆಲ್ಲ ವ್ಯವಸ್ಥಿತವಾಗಿ ಎಲ್ಲ ಊಟದ ವ್ಯವಸ್ಥೆ, ಟಿಫನ್ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಅವ್ರಿಗೆಲ್ಲ ಎಲ್ಲ ಇಲ್ಲಿ ಇಳ್ಕೊಳ್ಳೋಕ್ಕೆ ಮತ್ತು ಇಲ್ಲಿನ ಎಲ್ಲ ಒಂದು ಕಾಲೇಜು ಹಾಗೂ ಹೈಸ್ಕೂಲ್ಗಳು ಎಲ್ಲ VPS ಕಾಲೇಜ್ದು ಬಸ್ಗಳು ಹಾಗೂ ಬಸವೇಶ್ವರ ಕಾಲೇಜ್ ಬಸ್ಸು ಹಾಗೂ ನಮ್ಮ ಫತೇಪುರ ಕಾಲೇಜು ಬಸ್ಸು, ಅವೆಲ್ಲ ಬಸ್ಗಳು ವ್ಯವಸ್ಥೆನ ಅವರು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಈ ಮೂಲಕ ಅವ್ರಿಗೆ ನಮ್ಮ ತಾಲೂಕಿಗೆ ಅವ್ರು ಈ ಥರ ಎಲ್ಲ ಇದು ಮಾಡ್ತಾ ಇರೋದಕ್ಕೆ ಅವ್ರಿಗೂ ಹೆಮ್ಮೆ ಅನಿಸಿ ಅವರು ಎಲ್ಲ ಇದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವ್ರಿಗೂ ಈ ನಿಮ್ಮ ವಾಹಿನಿ ಮೂಲಕ ಅವ್ರಿಗೆ ಧನ್ಯವಾದ ಅರ್ಪಿಸ್ತೀನಿ.
Thank you sir.
Thank you.